ರನ್ಯಾರಾವ್ ಕೇಸ್ನಲ್ಲಿ ಸಚಿವರ ನಂಟು ಆರೋಪಕ್ಕೆ ವಿಪಕ್ಷ ನಾಯಕ ಆರ್ ಅಶೋಕ್ ತಿರುಗೇಟು ಕೊಟ್ಟಿದ್ದಾರೆ. ಬೆಂಗಳೂರಿನಲ್ಲಿ ಮಾತನಾಡಿದ ಅಶೋಕ್, ನಟಿ ರನ್ಯಾರಾವ್ ಪ್ರಕರಣ ಹೆಚ್ಚು ಚರ್ಚೆಯಾಗ್ತಿದೆ, ಸಚಿವರ ಪಾತ್ರ ಇದೆ ಅನ್ನೋದರ ಬಗ್ಗೆ ಕೇಳಿ ಬರ್ತಿದೆ, ಸರ್ಕಾರ ಸರಿಯಾಗಿ ಪ್ರಕರಣದ ಮಾಹಿತಿ ನೀಡ್ತಾ ಇಲ್ಲ ಅಂತ ಅಶೋಕ್ ಆರೋಪಿಸಿದ್ರು. ಈ ಪ್ರಕರಣದಲ್ಲಿ ಸರ್ಕಾರ ನುಣುಚಿಕೊಳ್ತಾ ಇದೆ ಅಂದ್ರೆ ಅದರ ಹಿಂದೆ ಸರ್ಕಾರ ಶಾಮೀಲಾಗಿದೆ ಅಂತ ಅರ್ಥ ಅಂತ ಅಶೋಕ್ ಆರೋಪಿಸಿದ್ರು. ಯತ್ನಾಳ್ಗೆ ತಾಕತ್ತಿದ್ರೆ ರನ್ಯಾರಾವ್ ಕೇಸ್ನ ಸಚಿವರ ಹೆಸರು ಹೇಳಿ ಅಂತ ಸಚಿವ ಎಂಬಿ ಪಾಟೀಲ್ ಸವಾಲ್ ಹಾಕಿದ್ರು. ವಿಧಾನಸೌಧದಲ್ಲಿ ಮಾತನಾಡಿದ ಸಚಿವ ಎಂಬಿ ಪಾಟೀಲ್, ಹೊರಗಡೆ ಮಾತಾಡೋದು ಬೇಡ, ಅಧಿವೇಶನದಲ್ಲಿ ಹೇಳಿ, ತಾಕತ್ತಿದ್ರೆ ಸದನದಲ್ಲಿ ಹೆಸರನ್ನ ಬಹಿರಂಗಪಡಿಸ್ಲಿ. ಈ ಪ್ರಕರಣದಲ್ಲಿ ಯಾರ್ಯಾರು ಕೇಂದ್ರ ಸಚಿವರು ಇದ್ದಾರೆ, ಬಿಜೆಪಿ ಕಾಂಗ್ರೆಸ್ ಪಕ್ಷದವರು ಯಾರು ಇದ್ದಾರೆ ಹೇಳಿ ಅಂತ ಕಿಡಿಕಾರಿದ್ರು. ಸುಮ್ಮನೆ ಗಾಳಿಯಲ್ಲಿ ಗುಂಡು ಹಾರಿಸೋದು ಬೇಡ ಅಂತ ಯತ್ನಾಳ್ಗೆ ಟಾಂಗ್ ಕೊಟ್ರು. ಶಾಸಕ ಯತ್ನಾಳ್ ವಿರುದ್ಧ ರಾಮಲಿಂಗಾರೆಡ್ಡಿ ವಾಗ್ದಾಳಿ ನಡೆಸಿದ್ರು. ರನ್ಯಾ ಕೇಸ್ನಲ್ಲಿ ಸಚಿವರ ಹೆಸರು ಹೇಳ್ತೀನಿ ಎಂದ ಯತ್ನಾಳ್ಗೆ ರಾಮಲಿಂಗಾರೆಡ್ಡಿ ಟಾಂಗ್ ಕೊಟ್ರು. ಯತ್ನಾಳ್ ಬಳಿ ಮಾಹಿತಿ ಇದ್ರೆ ಬಹಿರಂಗ ಮಾಡ್ಲಿ, ಮಾಹಿತಿ ಬಹಿರಂಗಪಡಿಸೋದಕ್ಕೆ ಯಾರ ಅಡ್ಡಿ ಇಲ್ವಲ್ಲ ಅಂತ ಹೇಳಿದ್ರು. ಬೇಗ ಹೆಸರು ಹೇಳಿದ್ರೆ ತನಿಖೆಗೆ ಸುಲಭ ಆಗಲಿದೆ ಅಂತ ಸಚಿವ ರಾಮಲಿಂಗಾರೆಡ್ಡಿ ಸವಾಲ್ ಹಾಕಿದ್ರು. ಸದನದಲ್ಲಿ ಗದ್ದಲ ಹೆಚ್ಚಾಗಿದ್ದಕ್ಕೆ ವಿಪಕ್ಷ ನಾಯಕರಿಗೆ ಸ್ಪೀಕರ್ ಎಚ್ಚರಿಕೆ ನೀಡಿದ್ದಾರೆ. ಹೀಗೆ ನೀವು ಗದ್ದಲ ಮಾಡಿದರೆ ಎಲ್ಲರನ್ನು ಹೊರಗೆ ಬಿಸಾಡ್ತೇನೆ ಅಂತ ಸ್ಪೀಕರ್ ಯುಟಿ ಖಾದರ್ ಎಚ್ಚರಿಕೆ ನೀಡಿದ್ರು. ಖಾದರ್ ಮಾತಿಗೆ ಬಿಜೆಪಿ ಸದಸ್ಯರು ಸಿಟ್ಟಾದ್ರು. ಇವರು ಯಾವ ಸೀಮೆಯ ಸ್ಪೀಕರ್ ಅಂತ ಏಕವಚನದಲ್ಲಿಯೇ ಸಿಸಿ ಪಾಟೀಲ್ ಗುಡುಗಿದ್ರು. ಅಂಬೇಡ್ಕರ್ ಬಗ್ಗೆ ಮಾತನಾಡೋದಕ್ಕೆ ಅವಕಾಶ ನೀಡ್ತೇವೆ, ಆದ್ರೆ ಮಧ್ಯಾಹ್ನದ ಮೇಲೆ ಅವಕಾಶ ನೀಡೋದಾಗಿ ಸ್ಪೀಕರ್ ಹೇಳಿದ್ದಾರೆ. ಸ್ಪೀಕರ್ ಮಾತಿಗೆ ಸಿಎಂ ಸಿದ್ದರಾಮಯ್ಯ ಕೂಡ ಒಪ್ಪಿಗೆ ನೀಡಿದ್ದು, ಯಾರು ಎಷ್ಟು ಹೊತ್ತು ಬೇಕಾದ್ರೂ ಮಾತನಾಡಲಿ ಅಂತ ಸಿಎಂ ಹೇಳಿದ್ರು. ಸುಪ್ರೀಂ ಕೋರ್ಟ್ ಆದೇಶದ ಹಿನ್ನೆಲೆಯಲ್ಲಿ ಒಳ ಮೀಸಲಾತಿ ಕೊಡೋದಕ್ಕೆ ನಮ್ಮ ಸರ್ಕಾರ ಬದ್ಧವಾಗಿದೆ ಎಂದು ಸದನದಲ್ಲಿ ಸಚಿವ ಮುನಿಯಪ್ಪ ಹೇಳಿದರು. ಒಳ ಮೀಸಲಾತಿಗೆ ಪಕ್ಷದ ಬೆಂಬಲವೂ ಸಿಕ್ಕಿದ್ದು, ಒಳ ಮೀಸಲಾತಿ ಜಾರಿ ಮಾಡೋದಕ್ಕೆ ಒಂದು ಸಮಿತಿ ನೇಮಕ ಆಯಿತು. ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಸಮಿತಿ ಮಾಡಲಾಗಿದ್ದು, ಒಳ ಮೀಸಲಾತಿ ವಿಚಾರದಲ್ಲಿ ಎಲ್ಲರೂ ಒಟ್ಟಾಗಿದ್ದೇವೆ ಅಂತ ಹೇಳಿದ್ರು. ಯಾವುದೇ ಭಿನ್ನಾಭಿಪ್ರಾಯ ಇಲ್ಲ ಅಂತ ಸಚಿವ ಮುನಿಯಪ್ಪ ಹೇಳಿದ್ರು. ಒಳ ಮೀಸಲಾತಿ ಕೊಡೋದಕ್ಕೆ ಮುಂದಾಗಿರುವ ಸರ್ಕಾರದ ಮೇಲೆ ಟೀಕೆ ಟಿಪ್ಪಣಿ ಮಾಡೋದು ಸರಿಯಲ್ಲ, ಹೋರಾಟ ಸಮಿತಿಗಳು ಸಹಕಾರ ಮಾಡಬೇಕು ಅಂತ ಮನವಿ ಮಾಡ್ತೇವೆ ಎಂದು ಸಚಿವ ಮುನಿಯಪ್ಪ ಹೇಳಿದರು. ಸದನದಲ್ಲಿ ಮತ್ತೆ ಕರಿಮಣಿ ಮಾಲೀಕ ಪದ ಸದ್ದು ಮಾಡಿದೆ. ಕರಿಮಣಿ ಮಾಲೀಕ ಯಾರು ಎಂಬ ವಿಚಾರವಾಗಿ ಸಿಎಂ ಸಿದ್ದರಾಮಯ್ಯ ಹಾಗೂ ವಿರೋಧ ಪಕ್ಷದ ನಾಯಕ ಆರ್ ಅಶೋಕ್ ನಡುವೆ ಟಾಕ್ ಫೈಟ್ ನಡೆಯಿತು. ಸಿದ್ದರಾಮಯ್ಯ ಹಾಗೂ ಡಿಕೆಶಿ ಕಾಲೆಳೆದಿದ್ದ ಆರ್ ಅಶೋಕ್ ಮತ್ತು ಬಿಜೆಪಿ ಸದಸ್ಯ ಸುನಿಲ್ ಕುಮಾರ್ ಕರಿಮಣಿ ಮಾಲೀಕ ಯಾರು ಎಂದು ಪ್ರಶ್ನಿಸಿದ್ರು. ಇದಕ್ಕೆ ಟಾಂಗ್ ಕೊಟ್ಟ ಸಿಎಂ ಸಿದ್ದರಾಮಯ್ಯ, ಆರ್ ಅಶೋಕ್ ಸುನಿಲ್ ಕುಮಾರ್ ಮಾತನಾಡುವಾಗ ಕರಿಮಣಿ ಮಾಲೀಕ ಯಾರೆಂದು ಪ್ರಶ್ನಿಸಿದ್ದಾರೆ. ಇದು ಕೀಳು ಅಭಿರುಚಿ, ಹೀನ ಮಾತು ಅಂತ ಸಿಎಂ ತರಾಟೆಗೆ ತೆಗೆದುಕೊಂಡ್ರು. ಅಶೋಕ್ ಸುನಿಲ್ ಕುಮಾರ್ ಇಂದ ಇಂತಹ ಮಾತು ನಿರೀಕ್ಷೆ ಮಾಡಿರಲಿಲ್ಲ. ಕರಿಮಣಿ ಮಾಲೀಕ ಯಾರು ಎಂಬುದು ಅಭಿರುಚಿ ಹೊಂದಿಲ್ಲ, ಆದ್ರೆ ನೀವು ಅದನ್ನ ಸಮರ್ಥನೆ ಮಾಡಿದ್ರೆ ಜನ ನಿರ್ಧಾರ ಮಾಡ್ತಾರೆ ಅಂತ ಸಿಎಂ ಹೇಳಿದ್ರು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.